ಸಕಲೇಶಪುರ ತಾಲೂಕಿನಲ್ಲಿ ಬುಧವಾರ ಸುರಿದ ಬಿರುಗಾಳಿ ಮಳೆಗೆ ಸಾಕಷ್ಟು ಅನಾಹುತ ಸಂಭವಿಸಿದ್ದು, ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರ ಹಲವೆಡೆ ಭಾರೀ ಪ್ರಮಾಣದ ಕುಸಿತ ಸಂಭವಿಸಿ ಹೆದ್ದಾರಿ ಸಂಚಾರ ಬಂದ್ ಆಗುವ ಸಾಧ್ಯತೆ ದಟ್ಟವಾಗಿದೆ. ಮಂಗಳವಾರ ಅಲ್ಪ ಪ್ರಮಾಣದಲ್ಲಿ ಹಾನಿಗೊಂಡಿದ್ದ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದು ರಾಟೆಮನೆ ಸಮೀಪದ ಹೆದ್ದಾರಿ ಬುಧವಾರದ ಮಳೆಗೆ ಮತ್ತಷ್ಟು ಹಾನಿಗೊಂಡಿದ್ದು, ಚತುಷ್ಪಥ ರಸ್ತೆ ನಿರ್ಮಾಣಕ್ಕಾಗಿ ಹಾಕಿದ್ದ ಮಣ್ಣು ಮಳೆ ನೀರಿನಿಂದ ಸಡಿಲಗೊಂಡು ಹೆದ್ದಾರಿಯ ಎರಡು ಬದಿಯ ತಡೆಗೋಡೆ ಕುಸಿದಿರುವ ಪರಿಣಾಮ ಹೆದ್ದಾರಿ ಕುಸಿಯುವ ಸಾಧ್ಯತೆ ದಟ್ಟವಾಗಿದೆ. ಇನ್ನು ಕೊಲ್ಲಹಳ್ಳಿ ಸಮೀಪ ಗ್ರಾಮದ ಚತುಷ್ಪಥ ರಸ್ತೆ ನಿರ್ಮಾಣಕ್ಕಾಗಿ ಸುಮಾರು ನೂರು ಅಡಿ ಎತ್ತರಕ್ಕೆ ತುಂಬಲಾಗಿದ್ದ ಮಣ್ಣು ಮಳೆಯಿಂದ ಕುಸಿಯಲಾರಂಭಿಸಿರುವುದರಿಂದ ಹೆದ್ದಾರಿಯ ಒಂದು ಬದಿ ತಡೆಗೋಡೆ ಕುಸಿದಿದೆ. ಇಲ್ಲೂ ಸಹ ಏಕಮುಖ ಸಂಚಾರಕ್ಕೆ ಅವಕಾಶ ಮಾಡಿಕೊಡಲಾಗಿದೆ. ಇದಲ್ಲದೆ ಬಾಗ ಗ್ರಾಮ ಪಂಚಾಯಿತಿ ಸಮೀಪ ಚತುಷ್ಪಥ ರಸ್ತೆ ನಿರ್ಮಾಣಕ್ಕಾಗಿ ಪ್ರಪಾತಕ್ಕೆ ಮಣ್ಣು ತುಂಬಿ ನಿರ್ಮಿಸಲಾಗಿದ್ದ ಹೆದ್ದಾರಿ ಸಹ ಕುಸಿಯುವ ಹಂತದಲ್ಲಿದೆ. ಪಟ್ಟಣ ಹಾಗೂ ಹೆಬ್ಬಸಾಲೆ ಹೆನ್ನಲಿ ಗ್ರಾಮ ಸಂಪರ್ಕಿಸುವ ರೈಲ್ವೆ ಸ್ಟೇಷನ್ ಸಮೀಪ ಬೃಹತ್ ಗಾತ್ರದ ಮರ ಉರುಳಿ ಒಂದಿಡೀ ದಿನ ಸಂಚಾರ ಬಂದ್ ಆದರೆ, ಮಾರನಹಳ್ಳಿ ಗ್ರಾಮದ ಎತ್ತಿನಹೊಳೆ ಚೆಕ್ ಡ್ಯಾಂ ಸಮೀಪ ಗ್ರಾಮಸ್ಥರ ಸೌಕರ್ಯಕ್ಕಾಗಿ ನಿರ್ಮಿಸಿದ್ದ ಸೇತುವೆ ಅಧಿಕ ಮಳೆಯಿಂದ ಧ್ವಂಸಗೊಂಡಿದೆ. ಪಟ್ಟಣದ ಕೊಡಗರಹಳ್ಳಿ ಬಡಾವಣೆಯ ಮರಿಯಮ್ಮ ಎಂಬುವವರ ಮನೆಯ ಕಾಂಪೌಂಡ್ ಕುಸಿದು ನೆರೆಯ ಮನೆಯ ಮುಸ್ತಾಫ್ ಎಂಬುವವರ ಗರ್ಭಿಣಿ ಪತ್ನಿ ಸಾಹಿರಾ ಎಂಬುವವರ ಕಾಲಿಗೆ ಪೆಟ್ಟು ಬಿದ್ದಿದ್ದು, ಹೆಚ್ಚಿನ ಚಿಕಿತ್ಸೆಗಾಗಿ ಜಿಲ್ಲಾಸ್ಪತ್ರೆಗೆ ಸಾಗಿಸಲಾಗಿದೆ. ಘಟನೆಯಲ್ಲಿ ಮತ್ತೆರಡು ಮಕ್ಕಳಿಗೆ ಸಣ್ಣ ಪುಟ್ಟ ಗಾಯಗಳಾಗಿವೆ. ಇನ್ನು ಪಟ್ಟಣದ ಹೊಳೆ ಮಲ್ಲೇಶ್ವರ ದೇವಸ್ಥಾನದ ಹೊರಪೌಳಿಯ ಮೇಲೆ ಒಣ ಮರ ಬಿದ್ದಿದ್ದು, ದೇವಸ್ಥಾನದ ಹೊರಭಾಗ ಜಖಂಗೊಂಡಿದ್ದು, ಕುಶಾಲನಗರ ಬಡಾವಣೆ ಸಮೀಪ ಭಾರೀ ಪ್ರಮಾಣದ ಭೂಕುಸಿತ ಸಂಭವಿಸಿ ಬಿಲಾಲ್ ಮಸೀದಿ ಗೋಡೆ ಹಾನಿಗೊಂಡಿದೆ. ಚಂದ್ರಪ್ಪ ಎಂಬುವವರ ಮನೆಯ ಗೋಡೆ ಕುಸಿದು ಮನೆಯೊಳಗಿದ್ದ ಸಾಮಗ್ರಿಗಳು ಹಾನಿಯಾಗಿದೆ. ಆಲಿಯಾ ಎಂಬುವವರ ಮನೆ ಭಾಗಶಃ ಹಾನಿಯಾಗಿದೆ. ಆಜಾದ್ ರಸ್ತೆಯಲ್ಲಿ ಅಬ್ದುಲ್ ರೆಹಮಾನ್ ಎಂಬುವವರಿಗೆ ಸೇರಿದ ಎರಡು ಮನೆಯ ಗೋಡೆ ಸಂಪೂರ್ಣವಾಗಿ ಕುಸಿದಿದೆ. ಸಂಕಲಾಪುರ ಮಠದ ಸಂಪರ್ಕ ಸೇತುವೆ ಎತ್ತಿನ ಹೊಳೆ ನೀರಿನಿಂದ ತುಂಬಿ ಹರಿಯುತ್ತಿದೆ. ಪಟ್ಟಣದ ಅರೇಹಳ್ಳಿ ರಸ್ತೆಯ ಪತ್ರಕರ್ತ ಸುಧೀರ್ ಎಂಬುವವರ ಮನೆಯ ಹಿಂಭಾಗದ ಗುಡ್ಡ ಕುಸಿದಿದ್ದ ಮನೆ ಅಪಾಯಕ್ಕೆ ಸಿಲುಕಿದೆ. ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರ ದೊಡ್ಡ ತಪ್ಪಲೆ ಸಮೀಪ ಭೂಕುಸಿತ ಸಂಭವಿಸಿದ್ದರಿಂದ ಸುಮಾರು ನಾಲ್ಕು ಗಂಟೆಗೂ ಅಧಿಕ ಕಾಲ ಹೆದ್ದಾರಿ ಸಂಚಾರ ಬಂದಾಗಿದ್ದು, ಸವಾರರು ಪರದಾಟ ನಡೆಸಿದರು.
ಮಾರ್ನಹಳ್ಳಿಯಿಂದ ಮಾತಾಡ್ತಾ ಇದ್ದೀನಿ. ಇದು ನೋಡಿ, ಇದು ಈ ಮನೆ ಇದೆ ನೋಡಿ, ಈ ಮನೆ ಲೊಕೇಶನ್ ಕಾಣ್ತಾ ಇದೆ ನಿಮಗೆ, ಕಾಣಬಹುದು ನೋಡಿ. ಈ ಹೊಳೆ ಹರಿತಾ ಇದೆ ನೋಡಿ. ಈ ಹೊಳೆಯಲ್ಲಿ ಇಷ್ಟು ಒಂದು ರಭಸಕ್ಕೆ ನೀರೇ ಹರಿತಿರ್ಲಿಲ್ಲ. ಕಾರಣ ಏನಂದ್ರೆ, ಇದರಿಂದ ಸ್ವಲ್ಪ ಮೇಲ್ಭಾಗ ಪೊಲೀಸ್ ಸ್ಟೇಷನ್ ಹತ್ರ ಎತ್ತಿನಹೊಳೆ ಯೋಜನೆಯವರು ಅಲ್ಲಿ ಒಂದು ಮನೆಗೆ ಹೋಗಕ್ಕೆ ಒಂದು ಕಿರು ಸೇತುವೆಯನ್ನು ನಿರ್ಮಿಸಿದ್ರು. ಅದು ಕಳಪೆ ಕಾಮಗಾರಿಯಿಂದ ಆಗಿರ್ತದೆ. ಈ ಮಳೆಯ ರಭಸಕ್ಕೆ ಆ ಸೇತುವೆ ಕೊಚ್ಚಿ ಹೋದಾಗ ಒಮ್ಮೆನೇ ನೀರು ಬಂದು ನೋಡಿ, ಇಲ್ಲಿ ಇಲ್ಲಿ ಇರೋ ಮನೆಗಳಿಗೆ ಎಲ್ಲ ಹಾನಿಯಾಗಿ ನೋಡಿ, ಇಲ್ಲಿ ಗೆರೆ ಎಲ್ಲ ನೋಡಿ, ಇದು ಗೆರೆ ಏನಿದೆ ನೋಡಿ, ಆ ಗೆರೆ ಸಂಪೂರ್ಣ ಮೇಲ್ಗಡೆಯಿಂದ ಕುಸಿದಿದೆ. ಇದು ಕಂಪ್ಲೀಟ್ ಮೇಲ್ಗಡೆಯಿಂದ ಕುಸಿದಿದೆ ನೋಡಿ, ಮೇಲೆಯಿಂದ ಕುಸಿತಿದೆ. ಇದು ಸಂಪೂರ್ಣವಾಗಿ ಅಲ್ಲಿ ಒಂದ್ ಕಡೆಯಿಂದ ಮಳೆನೂ ಜಾಸ್ತಿ ಆಯ್ತು, ಒಂದು ಬದಿಯಿಂದ ಅಲ್ಲಿ ಒಂದು ಎತ್ತಿನಹೊಳೆ ಯೋಜನೆ ಅವರು ಏನು ಒಂದು ಬ್ರಿಡ್ಜ್ ಮಾಡಿದ್ರು, ಆ ಬ್ರಿಡ್ಜು ಕಳಪೆ ಕಾಮಗಾರಿಯಿಂದ ಆಗಿದ್ದ ಕಾರಣ ಸಂಪೂರ್ಣ ನೀರಿನ ರಭಸಕ್ಕೆ ಒಂದೇ ಸತಿ ನೀರು ಬಂದು ಕಂಪ್ಲೀಟ್ ಗೆರೆ ಕೊಚ್ಕೊಂಡು ಹೋಗಿದೆ. ಒಂದು ಇದ್ರ ಬಗ್ಗೆ ನಾನು ಸಂಬಂಧಪಟ್ಟ ನಮ್ಮ ಅಧಿಕಾರಿಗಳಿಗೆ ಎಲ್ಲ ಮಾಹಿತಿ ಕೊಟ್ಟಿದ್ದೀನಿ. ಆದ್ರೂ ಒಂದು ಪ್ರಕೃತಿ ಈ ತರ ಮಳೆ ಬರುವಾಗ ಅದ್ರ ಬಗ್ಗೆ ಒಂದು ತಡೆಗೋಡೆ ಏನಾದ್ರೂ ನಿರ್ಮಾಣ ಮಾಡಿ ಕೊಟ್ರೆ ತುಂಬಾ ಅನುಕೂಲ ಆಗೋದು. ಒಂದು ಭಾಗ ಇದು, ಎರಡನೇ ಭಾಗ ರಾಷ್ಟ್ರೀಯ ಹೆದ್ದಾರಿಯ.
ಈಗ ಏನು ನಮ್ಮ ನ್ಯಾಷನಲ್ ಹೈವೇಯಲ್ಲಿ ಮಂಗಳೂರು ಬೆಂಗಳೂರು ಹೈವೇದು ಎಲ್ಲೆಲ್ಲಿ ರೋಡು ಕುಸಿತಾ ಇತ್ತು ಅಂತ ಕಡೆ ಎಲ್ಲ ತಹಸೀಲ್ದಾರು, ನಾವು ಎನ್ ಎಚ್ ಇಂಜಿನಿಯರ್ಸು ಎಲ್ಲ ಬೆಳಗಿಂದ ವಿಸಿಟ್ ಮಾಡಿ ನೋಡಿದ್ವಿ.
हाँ बोलो किसके है? हाँ
ಸೊ ಎನ್ ಎಚ್ ಇಂಜಿನಿಯರ್ಸು ಸಹ ಎಲ್ಲೆಲ್ಲಿ ಅವಶ್ಯಕತೆ ಇದೆ ಅಂತ ಕಡೆ ಎಲ್ಲ ಟ್ರಾಫಿಕ್ ಡೈವರ್ಷನ್ ಮಾಡಿ ಕ್ರಮ ಕೈಗೊಳ್ತಾ ಇದ್ದಾರೆ.
कब आज गिरी सो
ಹಾಗೆ ಮತ್ತು ನಮ್ಮ ಟೌನಲ್ಲಿ ಆಜಾದ್ ನಗರದು ಏನು ಫ್ಲಡ್ ಆದರೆ ಅಲ್ಲಿ ಸ್ವಲ್ಪ ಹೊಳೆ ತುಂಬಿದ್ರೆ ಫ್ಲಡ್ ಆಗೋ ಚಾನ್ಸಸ್ ಇರುತ್ತೆ ಅಂತ ಹೋಗಿ ಅದನ್ನು ವಿಸಿಟ್ ಮಾಡಿದ್ದೀವಿ.
अब आते ना तू पहले बोलना नहीं है, अभी नहीं जगह बोलेगा क्यों घरा गिरे जगह चलना आरो
ಈಗ ಆಲ್ರೆಡಿ ನಮ್ಮ ಟಿ ಎಮ್ ಸಿ ವತಿಯಿಂದ ನಮ್ಮ ವೇಸ್ಟ್ ಕಲೆಕ್ಷನ್ ಗಾಡಿಯಲ್ಲಿ ದಿನ ಪ್ರತಿನಿತ್ಯ ಹೇಳಿ ಅನೌನ್ಸ್ ಮಾಡ್ತಾ ಹೋಗ್ತಿದ್ದಾರೆ ಜನಗಳಿಗೆ ಏನೇನು ಫ್ಲಡ್ ಬಂದರೆ ಏನೇನು ಮುನ್ನೆಚ್ಚರಿಕೆ ವಹಿಸಬೇಕು ಅಂತ.
फिर देखता हूँ होने दो घरा गिरी ठीक है
ಸೊ ಅವರಲ್ಲಿ ವಿನಂತಿ ಮಾಡ್ಕೊಳ್ಳೋದು ಅಷ್ಟೇ, ಈಗೇನು ಸ್ವಲ್ಪ ಹೊಳೆ ರೈಸ್ ಆದರೆ ಆ ಇಶ್ಯೂಸ್ ಆಗೋದ್ರಿಂದ ಸದ್ಯಕ್ಕೆ ಎಲ್ಲೆಲ್ಲಿ ಅವರು ಶಿಫ್ಟ್ ಆಗಬಹುದು ಅವ್ರ ರಿಲೇಟಿವ್ಸ್ ಮನೆಗಾಗಲಿ ಅಂತ ಕಡೆ ಎಲ್ಲ ಶಿಫ್ಟ್ ಆಗಿ ಅಂತ ಅವ್ರಿಗೂ ಸಹ ಅಡ್ವೈಸ್ ಮಾಡಿದ್ದೀವಿ. ಅದೇ ರೀತಿಯಾಗಿ ಅವ್ರಿಗೇನಾದ್ರು ಆ ಥರ ಅಲ್ಲಿ ಫ್ಲಡ್ ಆದರೆ ನಾವೇನು ಸ್ಟೆಪ್ಸ್ ತೊಗೋಬೇಕು, ಈಗ ಒಂದು ರಿಲೀಫ್ ಸೆಂಟರ್ಸ್ ಥರ ಗಂಜಿ ಕೇಂದ್ರಗಳನ್ನು ಸಹ ನಾವು ಐಡೆಂಟಿಫೈ ಮಾಡ್ಕೊಂಡಿದ್ದೀವಿ ನಮ್ಮ ಟೌನ್ ಮುನ್ಸಿಪಲ್ ಕೌನ್ಸಿಲಲ್ಲಿ ಮತ್ತು ಅಂಬೇಡ್ಕರ್ ಭವನ ಈ ಥರ ಒಂದು ನಾಲ್ಕೈದು ಪ್ಲೇಸಸ್ನ ಐಡೆಂಟಿಫೈ ಮಾಡ್ಕೊಂಡಿದ್ದೀವಿ. ಸೊ ಏನೇನು ನಾವು ಪ್ರಿಪ್ರೇಷನ್ಸ್ ಮಾಡ್ಕೋಬೇಕು ಫ್ಲಡ್ ಆದರೆ ಆ ರೀತಿಯ ಪ್ರಿಪ್ರೇಷನ್ಸ್ನ ಆಲ್ರೆಡಿ ಮಾಡ್ಕೊಂಡಿದ್ದೀವಿ. ಹಾಗೆ ಮತ್ತು ಮನೆ ಎಲ್ಲೆಲ್ಲಿ ಮನೆಗಳು ಕುಸಿತಾ ಇದೆ ಈಗ ಸದ್ಯಕ್ಕೆ.